ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ನ್ಯಾಯಯುತವಾದ ಒಳ ಮೀಸಲಾತಿ ಬೇಡಿಕೆ ಪರವಾಗಿ ಅಧಿವೇಶನದಲ್ಲಿ ಧ್ವನಿ ಎತ್ತಿ ಮಾತನಾಡುವುದಾಗಿ ಹೋರಾಟಗಾರರಿಗೆ ಭರವಸೆ ನೀಡಿದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಶಾಸಕರು. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಸಂತೂರು ರಸ್ತೆಯಲ್ಲಿ ಬರುವ ಡಾಕ್ಟರ್ BR Ambedkar ಭವನದಿಂದ ಶನಿವಾರ ಒಳ ಮೀಸಲಾತಿ ಜಾರಿಗಾಗಿ ರಾಜ್ಯದ 224 ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರುಗಳು ಚಳಿಗಾಲದ ಅಧಿವೇಶನದಲ್ಲಿ ಒಳ ಮೀಸಲಾತಿಯ ಜಾರಿ ಮಾಡಲು ಧ್ವನಿ ಎತ್ತುವಂತೆ ಮನೆಗಳು ಹಾಗೂ ಕಚೇರಿ ಮುಂದೆ ತಮಟೆ ಚಳವಳಿ ಮಾಡುವುದರ ಮೂಲಕ ರಾಜ್ಯ ಮುಖಂಡರ ಹೋರಾಟದ ಕರೆಯ ಮೇರೆಗೆ ಕೂಡ್ಲಿಗಿ ಪಟ್ಟಣದಲ್ಲೂ ಸಹ ಕೂಡ್ಲಿಗಿ ತಾಲೂಕಿನ ಮಾದಿಗ ಸಮುದಾಯದವರು ಹೋರಾಟಗಾರರು ತಮಟೆ ಚಳವಳಿಯಲ್ಲಿ ಹೋರಾಟಕ್ಕೆ ಭಾಗವಹಿಸಿ ಒಳ ಮೀಸಲಾತಿ ಜಾರಿಗಾಗಿ ಮಾದಿಗರ ಐಕ್ಯತೆ ವೇದಿಕೆಯಿಂದ ಮಾದಿಗ ಸಮುದಾಯದ ಅನೇಕ ಮುಖಂಡರುಗಳು ಭಾಗವಹಿಸಿ ಕೂಡ್ಲಿಗಿ ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ತಮಟೆ ಚಳವಳಿಯ ಮೆರವಣಿಗೆ ಸಾಗಿ ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಎನ್.ಟಿ. ಶ್ರೀನಿವಾಸರವರು ಕಚೇರಿಗೆ ಹೋರಾಟಗಾರರು ಬಂದು ತಮ್ಮ ಪ್ರಮುಖ ಬೇಡಿಕೆಯಾದ ಸುಮಾರು 30 ವರ್ಷಗಳಿಂದ ಒಳ ಮೀಸಲಾತಿ ವರ್ಗೀಕರಣದ ವಿಷಯವಾಗಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ಗೌರವಿಸಿ ಕಾಲಹರಣ ಆಯೋಗ ಬೇಡ, ಒಳ ಮೀಸಲಾತಿ ಜಾರಿ ಮಾಡುವ ಕುರಿತು ಶಾಸಕರೇ ಅಧಿವೇಶನ ಸಭೆಯಲ್ಲಿ ಮೀಸಲಾತಿ ಜಾರಿ ಮಾಡಲು ಮಾದಿಗ ಸಮುದಾಯದ ಪರವಾಗಿ ಧ್ವನಿ ಎತ್ತಿ ಮಾತನಾಡಲು ತಮಟೆ ಚಳವಳಿಯ ಮೂಲಕ ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದ ಎನ್.ಟಿ. ಶ್ರೀನಿವಾಸರವರು ಹೋರಾಟಗಾರರ ಮನವಿ ಸ್ವೀಕರಿಸಿದ ಅವರು ಶೋಷಿತ ಸಮುದಾಯವಾಗಿರುವ ಮಾದಿಗ ಸಮುದಾಯಕ್ಕೆ ನಿಮ್ಮ ಹೋರಾಟವನ್ನು ಹರಿತ ನಾನು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುವಂತಹ ಅಧಿವೇಶನದಲ್ಲಿ ಒಳ ಮೀಸಲಾತಿಯ ಕುರಿತು ಮಾತನಾಡುವ ಭರವಸೆ ನೀಡಿದರು. ಒಳ ಮೀಸಲಾತಿಯ ಮನವಿ ಪತ್ರ ನೀಡಿದ ನನಗೆ ಸರ್ಕಾರಕ್ಕೂ ಸಹ ನಿಮ್ಮ ಪರವಾಗಿ ಹಾಗೂ ಒಳ ಮೀಸಲಾತಿ ಪರವಾಗಿ ಸರ್ಕಾರಕ್ಕೆ ಪತ್ರ ಬರೆಯುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹೋರಾಟಗಾರರಾದ ಎಸ್ ದುರ್ಗೇಶ್, ಮಾದಿಗ ಮುಖಂಡರಾದ ರಾಘವೇಂದ್ರ ಸಾಲೋಮನಿ, ಎಚ್ ರಮೇಶ್, ಮಾಜಿ ಸೈನಿಕರು, ಮಹಿಳಾ ಮುಖಂಡರು ಶ್ರೀಮತಿ ವಿಶಾಲಾಕ್ಷಮ್ಮ ರಾಜಣ್ಣ, ಡಿಎಸ್ ದುರ್ಗೇಶ್, ವಕೀಲರು ಕುಡ್ತಿನಿ ಮಹೇಶ್ ಹೆಗ್ದಾಳ್, ಪಿ ಸಂತೋಷ್ ಕುಮಾರ್, ಮುಖಂಡರಾದ Thimmanahalli Basanna, Elneer Ganganna, B Mahesh Kandgal, Parashuram H, Parashuram B, Shivaraj Gudekoti, Nagaraj Chowdapur, Basavaraj Hosalli Honnaswamy, Hosalli Basavaraj ಇನ್ನೂ ಅನೇಕ ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಆಯ್ತಾ? ನನಗೆ ತುಂಬ ತುಂಬ ನೋವಿದೆ. ಖಂಡಿತ ಈಗ ಈ ವಿಷಯದಲ್ಲಿ ಈಗಾಗಲೇ ನೀವು ಈಗ ತಾವು ತಿಳಿದಂಗೆ ಅರ್ಥ ಆಯ್ತಾ, ಖಂಡಿತ ನಾಗಮೋಹನ್ ದಾಸ್ ಅಂತಂತಂದ್ರೆ ತಮಗೆ ಅವ್ರ ಬಗ್ಗೆ ತಮಗೆ ಗೊತ್ತಿದೆ, ಅವರು ಕಾಟಾಚಾರದ ನ್ಯಾಯವಾದಿಗಳಲ್ಲ. ಇದಕ್ಕೆ ಮುಂಚೆನೂ ತುಂಬ ಒಳ್ಳೊಳ್ಳೆ ವರದಿಗಳು ಕೊಟ್ಟಿದ್ದಾರೆ. ತಮ್ಮ ಅಭಿಪ್ರಾಯ ನೀನು ವ್ಯಕ್ತಪಡಿಸಿದ್ರಿ. ಖಂಡಿತ ಇದನ್ನ ನಾನು ಈಗ ಮಂಗಳವಾರ CLP meeting ಇದೆ ನಮ್ಮದು ಕಾಂಗ್ರೆಸ್, ಅದು ಸಾಯಂಕಾಲ 6 ಗಂಟೆಗೆ ಶಾಸಕಾಂಗ ಪಕ್ಷದಲ್ಲಿ ಕೂಡ ಇದು ಮಾಡ್ತೀವಿ. ಈಗಾಗಲೇ ನಾನು ಈ ವಿಷಯವಾಗಿ ಸನ್ಮಾನ್ಯ ಮಾಜಿ ಮಂತ್ರಿಗಳಾದ ನಮ್ಮ ಹಿರಿಯರು, ನಮ್ಮ ತಂದೆಗೆ ಅತ್ಯಾಪ್ತರಾದಂಥ ಆಂಜನೇಯ ಸರ್ ಹತ್ರನೂ, ಮತ್ತು ನಮ್ಮ ದುರ್ಗದ ಮಾಜಿ MP ಅವರು ಚಂದ್ರಪ್ಪ ಸರ್ ಹತ್ರನೂ, ಮತ್ತು ಮುನಿಯಪ್ಪ ಸರ್ ಅಂತ ನಮ್ಗೆ ನಿಜವಾಗ್ಲೂ ಭಾಳ ಆತ್ಮೀಯರು, ಅವ್ರ ಜೊತೆನೆಲ್ಲ ಚರ್ಚೆ ಮಾಡಿದ್ದೀನಿ. ಏನಾಗ್ತಾ ಇದೆ ಸರ್, ಏನಾಗ್ತಾ ಇದೆ ಈಗ ಅಂತ ಏನಾದ್ರು ಕೇಳಿದ್ರೆ ನಾವು ಏನು ಉತ್ತರ ಕೊಡ್ಬೇಕಂತ ಹೇಳಿದಾಗ, ಇಲ್ಲ ಎಲ್ಲ ನಾವೆಲ್ಲ ಡಿಸ್ಕಸ್ ಮಾಡಿದ್ದೀವಿ, ಇದೆಲ್ಲ ನಮ್ಮ ಪರವಾಗಿ ಖಂಡಿತ ಆಗ್ತದೆ ಅಂತೇಳಿ ಅವರು ಎಲ್ಲ ನಾನು ಮಾತಾಡಿದ್ದೀನಿ. ಈಗ ತಮಗೂ ಗೊತ್ತಿದೆ, ಸೊಂಡೂರು ಎಲೆಕ್ಷನ್ ಟೈಮಲ್ಲಿ ತಾವೇನು ಬೇಡಿಕೆ ಇಟ್ಟಿದ್ರಿ ಅದಕ್ಕೆಲ್ಲ ನಿರ್ಧಾರ ತಗೊಂಡಿದ್ದಾರೆ. ನಾನು ಮತ್ತೆ ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ಒಂದು ಇವತ್ತೇನಾದ್ರೂ ಒಂದು ಸಾಮಾಜಿಕ ನೆಲೆಗಟ್ಟಿನಲ್ಲಿ ಒಂದು ಸಾಮಾಜಿಕ, ಏಕೆಂದ್ರೆ ನಮ್ಮ ಎಲ್ಲ ನಮ್ಮ ಮಾದಿಗ ಜನಾಂಗ ಎಷ್ಟು ನಿಜವಾಗ್ಲೂ, ಯಾಕೆಂದ್ರೆ ಸಾಮಾಜಿಕ ಆರ್ಥಿಕವಾಗಿ ಅತ್ಯಂತ ಹಿಂದುಳಿದ ಸಮಾಜ ಏನಾದ್ರೂ ಇದ್ರೆ ಅದು ಖಂಡಿತ ನಮ್ಮ ಮಾದಿಗ ಸಮಾಜ. ಇದಕ್ಕೆ ಮೂಲ ಕಾರಣ ಯಾಕೆ ನಾನು ಆರೋಗ್ಯ ದೃಷ್ಟಿಯಿಂದ ಯಾಕೆ ಅವ್ರನ್ನ ಈ ತರ ಆಗಿದೆ ಅಂತಂದ್ರೆ, ಶೈಕ್ಷಣಿಕವಾಗಿ ಮತ್ತೆ ಆರೋಗ್ಯ ದೃಷ್ಟಿಯಿಂದ ಬಹಳ ಹಿಂದೆ ಇರ್ತದೆ. ಯಾಕೆಂದ್ರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಬಲ ಇಲ್ಲ, ಅದಕ್ಕೋಸ್ಕರ ಆರೋಗ್ಯನೂ ಇಲ್ಲ, ಶಿಕ್ಷಣ ಇಲ್ಲ. ಸೊ ಇದರಿಂದ ಹೊರಗೆ ಬರ್ಬೇಕಂತಂದ್ರೆ ನೀವೇನು ಬೇಡಿಕೆ ಇಟ್ಟಿದ್ರಿ, ನ್ಯಾಯಯುತ ಬೇಡಿಕೆ, ಅರ್ಥ ಆಯ್ತಾ? ಇದು ಆದ್ರೆ ಮಾತ್ರ ಆಗತ್ತೆ, ಇಲ್ಲ ಅಂತಂದ್ರೆ ಪಾಪ ಅವ್ರಿಗೆ ಅನ್ಯಾಯ ಆಗತ್ತೆ. ಸರಿ ಮಾಡ್ಸೋಕ್ಕೋಸ್ಕರ ನೀವು ನ್ಯಾಯಯುತವಾದ ಬೇಡಿಕೆ ನೀಡ್ತೀರಿ, ಮತ್ತೆ ತಾವೇನು ಹೇಳ್ತಾ ಇದ್ರಿ ಹಸಿ ಸುಳ್ಳು ಅಂತೇಳಿ. ಖಂಡಿತ ಈ ಬಗ್ಗೆ ಬೇಕಾದ್ರೆ ನಂದು ವೈಯಕ್ತಿಕವಾಗಿ ನಾನು ಇದನ್ನು ಒಪ್ತೆ. ಯಾಕೆಂತಂದ್ರೆ ಒಬ್ಬ ಇಡೀ ದೇಶದಲ್ಲೇ ಅತ್ಯಂತ ಒಂದು ಪ್ರಭಾವಿ ಮತ್ತೆ ಸಾಮಾಜಿಕವಾಗಿ ಬಡವರ ಪರ ಕಾಳಜಿ ಇರೋಂಥ ಒಂದು ನೇತೃತ್ವದ ಒಂದು ಸರ್ಕಾರದ ನೇತೃತ್ವವನ್ನು ವಹಿಸಿರುವಂತರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್. ಯಾಕೆಂದ್ರೆ ನಾನು ಈಗ 1.5 ವರ್ಷದಿಂದ ಬಹಳ ಬಹಳ ಹತ್ತಿರದಿಂದ, ಈವನ್ ನಿನ್ನೆ ಸಾಯಂಕಾಲ ಕೂಡ ಸುಮಾರು ಅರ್ಧ ಗಂಟೆ ಅವ್ರ ಜೊತೆ ಕೂತಿದ್ವಿ. ನಿಜವಾಗ್ಲೂ ಅವರು ಇರೋಂಥ ಸಾಮಾಜಿಕ ಕಳಕಳಿನ ನಿಜವಾಗ್ಲೂ ನಾನು ನೋಡಿದ್ರೆ ನಿಮಗೆ ಅನ್ಯಾಯ ಆಗೋದಕ್ಕೆ ಖಂಡಿತ ಅವ್ರು ಬಿಡೋದಿಲ್ಲ, ಆಯ್ತಾ? ನನಗಂತೂ ಖಂಡಿತ ವಿಶ್ವಾಸ ಇದೆ, ಆಯ್ತಾ? ನಿಮ್ಗೇನು ನ್ಯಾಯಯುತವಾಗಿ ನೀವು ಏನು ಹೋರಾಟ ಮಾಡ್ತೀರಿ, ಬೇಡಿಕೆ ಇದೆ, ಮತ್ತೆ ಅದೆಲ್ಲದಕ್ಕಿಂತ ಇಂಪಾರ್ಟೆಂಟು ಒಂದು ಅತ್ಯುನ್ನತ ನ್ಯಾಯಾಲಯ, ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯ ಆದೇಶ ಕೊಟ್ಟಿದೆ. ಅದ್ರ ಪ್ರಕಾರ ಏನು ಈಗ ನಾನು ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಾಗ ಸಣ್ಣ ಪುಟ್ಟದ್ ಏನು ಸ್ವಲ್ಪ ಗೊಂದಲಗಳಿದಾವೆ, ಅದನ್ನ ಬಗೆಹರಿಸೋದಕ್ಕೆ ಕುತ್ಕೊಂಡು ಮಾತಾಡೋದಕ್ಕಿಂತ ಒಂದು ಆಯೋಗ ಮಾಡ್ಕೊಂಡು ಎಲ್ಲರನ್ನೂ ಕರೆಸಿ ಇದು ಮಾಡ್ಬಿಟ್ಟು ಶೀಘ್ರದಲ್ಲಿ 2 ತಿಂಗಳು ಹೇಳಿದ್ರೆ ಅನ್ಸುತ್ತೆ. ಮತ್ತೆ ಯಾವುದೇ ಆಯೋಗ ಯಾವುದೇ ಮಾಡಿದ್ರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆ ತರ ಕುಂಟು ನೆಪ ಮತ್ತೆ ಸುಳ್ಳು ಹೇಳ್ಕೊಂಡು ಹೋಗಾಡಂತ ಖಂಡಿತ ರಾಜಕಾರಣಿ ಅಲ್ಲ ಅವರು.
ಏ ತಿಪ್ಪಣ್ಣ.
ನಾನು ಯಾಕಂದ್ರೆ ಸದನದ ಒಳಗೆ ಸದನ ಹೊರಗಡೆ ಕೂಡ ಅವರ ನಡೆ ನುಡಿ ಮತ್ತೆ ಇದನ್ನ ಹಾವಭಾವಗಳನ್ನು ಖಂಡಿತ ನಾನು ತುಂಬಾ ಹತ್ತಿರದಿಂದ ನೋಡಿದ್ದೀನಿ. ಆ ತರ ಹೇಳೋದೊಂದು ಮಾಡೋದೊಂದು ಮಾಡಂತ ಮುಖ್ಯಮಂತ್ರಿಗಳು ನಮ್ಮ ದೇಶದಲ್ಲಿ ಆ ಥರ ನಿಜವಾಗ್ಲೂ ಆ ಥರದಲ್ಲ. ನಿಮಗೆ ನ್ಯಾಯ ಸಿಗ್ಬೇಕ್ರ ಅಂತೇಳಿ ತಾವೇನು ನಮಗೆ ಇವತ್ತು ಬೇಡಿಕೆ ಇಟ್ಟಿದ್ರಿ, ನನಗೆ ಹೇಳಿದ್ರು ಇಲ್ಲ ಕೊಟ್ಟು ಹೋಗ್ತೀವಿ ಅಂತ ಅಂತಿದ್ರು. ಇಲ್ಲಪ್ಪ, ನಾನು ಇಲ್ಲೇ ಇದ್ದೀನಿ ಕ್ಷೇತ್ರದಲ್ಲಿ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರವರು, ಅವರಿಗೆ ನ್ಯಾಯ ಕೊಡ್ಸೋದು ನನ್ನ ಕರ್ತವ್ಯ ಇದೆ. ಯಾಕಂದ್ರೆ ನನ್ನ ಏನು ಇವತ್ತು ರಾಜಕೀಯ ಜೀವನದಲ್ಲಿ.
ಆಯ್ತಾ? ನನಗೆ ತುಂಬಾ ತುಂಬಾ ನೋವಿದೆ. ಖಂಡಿತ ಈಗ ಈ ವಿಷಯದಲ್ಲಿ ಈಗಾಗಲೇ ನೀವು ಈಗ ತಾವು ತಿಳಿದಂಗೆ, ಅರ್ಥ ಆಯ್ತಾ, ಖಂಡಿತ ನಾಗಮೋಹನ್ ದಾಸ್ ಅಂತಂದ್ರೆ ನಮ್ಗೆ ಅವ್ರ ಬಗ್ಗೆ ತಮ್ಗೆ ಗೊತ್ತಿದೆ. ಅವರು ಕಾಟಾಚಾರದ ನ್ಯಾಯವಾದಿಗಳಲ್ಲ. ಇದಕ್ಕೆ ಮುಂಚೆನೂ ತುಂಬಾ ಒಳ್ಳೊಳ್ಳೆ ವರದಿಗಳು ಕೊಟ್ಟಿದ್ದಾರೆ. ತಮ್ಮ ಅಭಿಪ್ರಾಯ ನೀನು ವ್ಯಕ್ತಪಡಿಸಿದ್ರಿ. ಖಂಡಿತ ಇದನ್ನ ನಾನು ಈಗ ಮಂಗಳವಾರ CLP meeting ಇದೆ ನಮ್ದು ಕಾಂಗ್ರೆಸ್ ಶಾಸಕ, ಸಾಯಂಕಾಲ 6 ಗಂಟೆಗೆ ಶಾಸಕಾಂಗ ಪಕ್ಷದಲ್ಲಿ ಕೂಡ ಇದು ಮಾಡ್ತಾರೆ. ಈಗಾಗಲೇ ನಾನು ಈ ವಿಷಯವಾಗಿ ಸನ್ಮಾನ್ಯ ಮಾಜಿ ಮಂತ್ರಿಗಳಾದ ನಮ್ಮ ಹಿರಿಯರು, ನಮ್ಮ ತಂದೆಗೆ ಅತ್ಯಾಪ್ತರಾದಂಥ ಆಂಜನೇಯ ಸರ್ ಹತ್ರನೂ, ಮತ್ತೆ ನಮ್ಮ ದುರ್ಗದ ಮಾಜಿ MP ಅವರು ಚಂದ್ರಪ್ಪ ಸರ್ ಹತ್ರನೂ, ಮತ್ತೆ ಮುನಿಯಪ್ಪ ಸರ್ ಅಂತ ನಮ್ಗೆ ನಿಜವಾಗ್ಲೂ ಬಹಳ ಆತ್ಮೀಯರು, ಅವ್ರ ಜೊತೆನೆಲ್ಲ ಚರ್ಚೆ ಮಾಡಿದ್ದೀನಿ. ಏನಾಗ್ತಾ ಇದೆ ಸರ್, ಏನಾಗ್ತಾ ಇದೆ ಅಂತ ಏನಾದ್ರು ಕೇಳಿದ್ರೆ ನಾವು ಏನು ಉತ್ತರ ಕೊಡ್ಬೇಕಂತ ಹೇಳಿದಾಗ, ಇಲ್ಲ ಎಲ್ಲ ನಾವೆಲ್ಲ ಡಿಸ್ಕಸ್ ಮಾಡಿದ್ವಿ, ಇದೆಲ್ಲ ನಮ್ಮ ಪರವಾಗಿ ಖಂಡಿತ ಆಗ್ತದೆ ಅಂತೇಳಿ ಅವರು ಎಲ್ಲ ನಾನು ಮಾತಾಡಿದ್ದೀನಿ. ಈಗ ತಮಗೂ ಗೊತ್ತಿದೆ, ಸೊಂಡೂರು ಎಲೆಕ್ಷನ್ ಟೈಮಲ್ಲಿ ತಾವೇನು ಬೇಡಿಕೆ ಇಟ್ಟಿದ್ರಿ ಅದಕ್ಕೆಲ್ಲ ನಿರ್ಧಾರ ತಗೊಂಡಿದ್ದಾರೆ. ನಾನು ಮತ್ತೆ ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ಒಂದು ಇವತ್ತೇನಾದ್ರೂ ಒಂದು ಸಾಮಾಜಿಕ ನೆಲೆಗಟ್ಟಿನಲ್ಲಿ ಒಂದು ಸಾಮಾಜಿಕ, ಏಕೆಂದ್ರೆ ನಮ್ಮ ಎಲ್ಲ ನಮ್ಮ ಮಾದಿಗ ಜನಾಂಗ ಎಷ್ಟು ನಿಜವಾಗ್ಲೂ, ಯಾಕೆಂದ್ರೆ ಸಾಮಾಜಿಕ ಆರ್ಥಿಕವಾಗಿ ಅತ್ಯಂತ ಹಿಂದುಳಿದ ಸಮಾಜ ಏನಾದ್ರೂ ಇದ್ರೆ ಅದು ಖಂಡಿತ ನಮ್ಮ ಮಾದಿಗ ಸಮಾಜ. ಇದಕ್ಕೆ ಮೂಲ ಕಾರಣ ಯಾಕೆ ನಾನು ಆರೋಗ್ಯ ದೃಷ್ಟಿಯಿಂದ ಯಾಕೆ ಅವ್ರನ್ನ ಈ ತರ ಆಗಿದೆ ಅಂತಂದ್ರೆ, ಶೈಕ್ಷಣಿಕವಾಗಿ ಮತ್ತೆ ಆರೋಗ್ಯ ದೃಷ್ಟಿಯಿಂದ ಬಹಳ ಹಿಂದೆ ಇರ್ತದೆ. ಯಾಕೆಂದ್ರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಬಲ ಇಲ್ಲ, ಅದಕ್ಕೋಸ್ಕರ ಆರೋಗ್ಯನೂ ಇಲ್ಲ, ಶಿಕ್ಷಣ ಇಲ್ಲ. ಸೊ ಇದರಿಂದ ಹೊರಗೆ ಬರ್ಬೇಕಂತಂದ್ರೆ ನೀವೇನು ಬೇಡಿಕೆ ಇಟ್ಟಿದ್ರಿ, ನ್ಯಾಯಯುತ ಬೇಡಿಕೆ, ಅರ್ಥ ಆಯ್ತಾ? ಇದು ಆದ್ರೆ ಮಾತ್ರ ಆಗತ್ತೆ, ಇಲ್ಲ ಅಂತಂದ್ರೆ ಪಾಪ ಅವ್ರಿಗೆ ಅನ್ಯಾಯ ಆಗತ್ತೆ. ಸರಿ ಮಾಡ್ಸೋಕ್ಕೋಸ್ಕರ ನೀವು ನ್ಯಾಯಯುತವಾದ ಬೇಡಿಕೆ ಇಡ್ತೀರಿ, ಮತ್ತೆ ತಾವು ಏನು ಹೇಳ್ತಾ ಇದ್ದೀರಿ ಹಸಿ ಸುಳ್ಳು ಅಂತೇಳಿ. ಖಂಡಿತ ಈ ಬಗ್ಗೆ ಬೇಕಾದ್ರೆ ನಂದು ವೈಯಕ್ತಿಕವಾಗಿ ನಾನು ಇದನ್ನು ಯಾಕೆಂತಂದ್ರೆ ಒಬ್ಬ ಇಡೀ ದೇಶದಲ್ಲೇ ಅತ್ಯಂತ ಒಂದು ಪ್ರಭಾವಿ ಮತ್ತೆ ಸಾಮಾಜಿಕವಾಗಿ ಬಡವರ ಪರ ಕಾಳಜಿ ಇರೋಂಥ ಒಂದು ನೇತೃತ್ವದ ಒಂದು ಸರ್ಕಾರದ ನೇತೃತ್ವವನ್ನು ವಹಿಸಿರುವಂತರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್. ಯಾಕೆಂದ್ರೆ ನಾನು ಈಗ 1.5 ವರ್ಷದಿಂದ ಬಹಳ ಬಹಳ ಹತ್ತಿರದಿಂದ, ಈವನ್ ನಿನ್ನೆ ಸಾಯಂಕಾಲ ಕೂಡ ಸುಮಾರು ಅರ್ಧ ಗಂಟೆ ಅವ್ರ ಜೊತೆ ಕೂತಿದ್ವಿ. ನಿಜವಾಗ್ಲೂ ಅವರು ಇರೋಂಥ ಸಾಮಾಜಿಕ ಕಳಕಳಿನ ನಿಜವಾಗ್ಲೂ ನಾನು ನೋಡಿದ್ರೆ ನಿಮ್ಗೆ ಅನ್ಯಾಯ ಆಗೋದಕ್ಕೆ ಖಂಡಿತ ಅವ್ರು ಬಿಡೋದಿಲ್ಲ, ಆಯ್ತಾ? ನನಗಂತೂ ಖಂಡಿತ ವಿಶ್ವಾಸ ಇದೆ, ಆಯ್ತಾ? ನಿಮ್ಗೇನು ನ್ಯಾಯಯುತವಾಗಿ ನೀವು ಏನು ಹೋರಾಟ ಮಾಡ್ತೀರಿ, ಬೇಡಿಕೆ ಇದೆ. ಮತ್ತೆ ಅದೆಲ್ಲದಕ್ಕಿಂತ ಇಂಪಾರ್ಟೆಂಟು ಒಂದು ಅತ್ಯುನ್ನತ ನ್ಯಾಯಾಲಯ, ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯ ಆದೇಶ ಕೊಟ್ಟಿದೆ. ಅದ್ರ ಪ್ರಕಾರ ಏನು ಈಗ ನಾನು ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಾಗ ಸಣ್ಣ ಪುಟ್ಟದ್ ಏನು ಸ್ವಲ್ಪ ಗೊಂದಲಗಳಿದಾವೆ, ಅದನ್ನ ಬಗೆಹರಿಸೋದಕ್ಕೆ ಕುತ್ಕೊಂಡು ಮಾತಾಡೋದಕ್ಕಿಂತ ಒಂದು ಆಯೋಗ ಮಾಡ್ಕೊಂಡು ಎಲ್ಲರನ್ನೂ ಕರೆಸಿ ಇದು ಮಾಡ್ಬಿಟ್ಟು ಶೀಘ್ರದಲ್ಲಿ 2 ತಿಂಗಳು ಹೇಳಿದ್ರೆ ಅನ್ಸುತ್ತೆ.
ಮತ್ತೆ ಯಾವುದೇ ಆಯೋಗ ಯಾವುದೇ ಮಾಡಿದ್ರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆ ಥರ ಕುಂಟು ನೆಪ ಮತ್ತೆ ಸುಳ್ಳು ಹೇಳ್ಕೊಂಡು ಹೋಗಡಾಡಂತ ಖಂಡಿತ ರಾಜಕಾರಣಿ ಅಲ್ಲ ಅವರು.
ಏ ತಿಪ್ಪಣ್ಣ.
ನಾನು ಯಾಕಂದ್ರೆ ಸದನದ ಒಳಗೆ ಸದನ ಹೊರಗಡೆ ಕೂಡ ನಾನು ಅವರ ನಡೆ ನುಡಿ ಮತ್ತು ಇದನ್ನ ಹಾವಭಾವಗಳನ್ನು ಖಂಡಿತ ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ. ಆ ಥರ ಹೇಳೋದೊಂದು ಮಾಡೋದೊಂದು ಮಾಡೋಂಥ ಮುಖ್ಯಮಂತ್ರಿಗಳು ನಮ್ಮ ದೇಶದಲ್ಲಿ ಆ ಥರ ನಿಜವಾಗ್ಲೂ ಆ ಥರದಲ್ಲ. ನಿಮಗೆ ನ್ಯಾಯ ಸಿಗ್ಬೇಕು ಅಂತೇಳಿ ತಾವೇನು ನಮಗೆ ಇವತ್ತು ಬೇಡಿಕೆ ಇಟ್ಟಿದ್ರಿ, ನನಗೆ ಹೇಳಿದ್ರು ಇಲ್ಲ ಕೊಟ್ಟು ಹೋಗ್ತೀವಿ ಅಂತ ಅಂತಾರೆ. ಇಲ್ಲಪ್ಪ, ನಾನು ಇಲ್ಲೇ ಇದ್ದೀನಿ ಕ್ಷೇತ್ರದಲ್ಲಿ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರವರು, ಅವರಿಗೆ ನ್ಯಾಯ ಕೊಡಿಸೋದು ನನ್ನ ಕರ್ತವ್ಯ ಇದೆ. ಯಾಕಂದರೆ ನನ್ನ ಏನು ಇವತ್ತು ರಾಜಕೀಯ ಜೀವನದಲ್ಲಿ.